Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕರ್ನಾಟಕದಲ್ಲಿ ಒಬ್ಬ ದೊಡ್ಡ ಅಯೋಗ್ಯನಿದ್ದಾನೆ. ಆತನ ಹೆಸರು ಚಕ್ರವರ್ತಿ ಸೂಲಿಬೆಲೆ ಅಂತ. ಬಾಡಿಗೆ ಭಾಷಣಕಾರನಾಗಿರುವ ಈ ಸೂಲಿಬೆಲೆ ಎಂಬ ಅಯೋಗ್ಯನ ಜೊತೆ ಈಗ ಮತ್ತೊಬ್ಬ ಅಯೋಗ್ಯ ಸೇರಿಕೊಂಡಿದ್ದಾನೆ. ಆತನ ಹೆಸರು ಹರಿಪ್ರಕಾಶ್ ಕೋಣೆಮನೆ ಅಂತ. ಪತ್ರಕರ್ತನ ಸೋಗಿನಲ್ಲಿದ್ದ ದಲ್ಲಾಳಿ ಈತ. ಈ ದಲ್ಲಾಳಿ ಪತ್ರಕರ್ತ ಇವಾಗ BJP ವಕ್ತಾರನಾಗಿ ವಿಷ ಬೀಜ ಬಿತ್ತುವ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾನೆ. ಈ ಅಯೋಗ್ಯರಿಬ್ಬರು ಸೇರಿಕೊಂಡು ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಕೋಮುದ್ವೇಷ ಹಚ್ಚಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇಬ್ಬರು ಅಯೋಗ್ಯರು ಸೇರಿಕೊಂಡು ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆಯ ವೇಳಾಪಟ್ಟಿಗೂ ಕೋಮು ಬಣ್ಣ ಹಚ್ಚಿದ್ದಾರೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ವೇಳಾಪಟ್ಟಿಯಲ್ಲಿ ಇವರು ಧರ್ಮವನ್ನ ಹುಡುಕಿದ್ದಾರೆ. ಪರೀಕ್ಷೆಗೂ ಶುಕ್ರವಾರದ ಮುಸ್ಲಿಮರ ನಮಾಜಿಗೂ ಇವರು ಲಿಂಕ್ ಮಾಡಿದ್ದಾರೆ. ಮೊನ್ನೆ ಎಕ್ಸ್ನಲ್ಲಿ ಎಸ್ ಎಸ್ ಎಲ್ ಸಿ ಪೂರಕ ಪರೀಕ್ಷೆಯ ವೇಳಾಪಟ್ಟಿಯನ್ನ ಪ್ರಕಟಿಸಿದ್ದ ಸೂಲಿಬೆಲೆ ಅದರಲ್ಲಿ ಮಾರ್ಚ್ ಒಂದರ ಶುಕ್ರವಾರದ ಪರೀಕ್ಷೆಯ ವೇಳೆಯನ್ನ ಮಾರ್ಕ್ ಮಾಡಿ ಅದಕ್ಕೆ ಕೋಮು ಬಣ್ಣ ಹಚ್ಚಿದ್ರು. ಹತ್ತನೇ ತರಗತಿಯ ವೇಳಾಪಟ್ಟಿ ಬಿಡುಗಡೆಯಾಗಿದೆ. ಎಲ್ಲಾ ಪರೀಕ್ಷೆಗಳು ಬೆಳಗ್ಗಿನ ಅವಧಿಯಲ್ಲಿ ನಡೆದರೆ ಶುಕ್ರವಾರದಂದು ಮಾತ್ರ ಮಧ್ಯಾಹ್ನದ ಬಳಿಕ ನಡೀತಾ ಇದೆ. ಶುಕ್ರವಾರವೇ ಯಾಕೆ, ಓ ನಮಾಜ್ ಸಮಯವೇ ಅಂತ ಎಕ್ಸ್ ಮಾಡಿ ತನ್ನಲ್ಲಿರುವ ಕೋಮು ದ್ವೇಷವನ್ನ ಹೊರಹಾಕಿದ್ರು. BJP ಯ ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮಣಿ ಕೂಡ ಇದೇ ವೇಳಾಪಟ್ಟಿಯನ್ನು ಹಿಡಿದುಕೊಂಡು ಕೋಮು ದ್ವೇಷ ಕಾರಿದ್ರು. ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆಯ ವೇಳಾಪಟ್ಟಿಯಲ್ಲೂ ಸಹ ಮುಸ್ಲಿಂ ತುಷ್ಟೀಕರಣ ಮಾಡಲಾಗ್ತಾ ಇದೆ ಎಂದು ಬಾಯಿ ಬಡಿದುಕೊಂಡಿದ್ದ. ಮುಸ್ಲಿಂ ತುಷ್ಟೀಕರಣದ ಈ ನೀತಿಯನ್ನ ಬಹಿರಂಗವಾಗಿ ಖಂಡಿಸಬೇಕಾಗಿದೆ ಅಂತ ಈ ದಳ್ಳಾಳಿ ಪತ್ರಕರ್ತ ತನ್ನಲ್ಲಿರುವ ಕೋಮು ದ್ವೇಷವನ್ನ ಹೊರಹಾಕಿದ್ದ. ಎಲ್ಲಿಗೆ ಬಂತು ನೋಡಿ ಪರಿಸ್ಥಿತಿ. ಇಲ್ಲಿ ಧರ್ಮದ್ವೇಷ ಮಾಡಲು ಇವಾಗ ಬಾಂಬ್ ಸ್ಫೋಟ ನಡಿಬೇಕಾಗಿಲ್ಲ, ಉಗ್ರರು ನುಸುಳ್ಬೇಕಾಗಿಲ್ಲ, ಲವ್ ಜಿಹಾದ್ ಎಂಬ ಕಟ್ಟುಕತೆಯೂ ಬೇಕಾಗಿಲ್ಲ, ದನಗಳ ಸಾಗಾಟ ಗೋಹತ್ಯೆಯೂ ನಡಿಬೇಕಾಗಿಲ್ಲ, ದೇಶದ್ರೋಹದ ಲೇಬಲ್ ಕೂಡ ಬೇಕಾಗಿಲ್ಲ, ನಾಲ್ಕು ಹೆಂಡತಿ ಹದಿನೈದು ಮಕ್ಕಳು ಎಂಬ ಸುಳ್ಳಾರೋಪಗಳು ಕೂಡ ಬೇಕಾಗಿಲ್ಲ. ಒಂದು ಪರೀಕ್ಷಾ ವೇಳಾಪಟ್ಟಿ ಸಾಕು. ಅದನ್ನೂ ಮುಂದೆ ತಂದು ಇವರು ತಮ್ಮಲ್ಲಿರುವ ಕೋಮು ದ್ವೇಷವನ್ನ ಹೊರಹಾಕ್ತಾರೆ. ಆದ್ರೆ ಇದರಲ್ಲಿ ವಾಸ್ತವಾಂಶ ಇದೆಯಾ? ಶಿಕ್ಷಣ ಇಲಾಖೆ ಮುಸ್ಲಿಂ ವಿದ್ಯಾರ್ಥಿಗಳ ಶುಕ್ರವಾರದ ನಮಾಜ್ಗಾಗಿ ವೇಳಾಪಟ್ಟಿಯನ್ನ ಬದಲಾಯಿಸ್ತಾ ಇಲ್ಲ ಅಂದ್ರೆ ಎಲ್ಲಾ ಪರೀಕ್ಷೆಗಳು ಬೆಳಗ್ಗಿನ ಅವಧಿಯಲ್ಲಿದ್ದು ಶುಕ್ರವಾರದ ಪರೀಕ್ಷೆ ಮಾತ್ರ ಯಾಕೆ ಮಧ್ಯಾಹ್ನದ ಬಳಿಕ ಇದೆ?
ಇವೆಲ್ಲ ಪ್ರಶ್ನೆಗಳು. ವಾಸ್ತವ ಏನಂದ್ರೆ, ಫೆಬ್ರವರಿ ಇಪ್ಪತ್ತ ಆರರಿಂದ ಮಾರ್ಚ್ ಎರಡರ ತನಕ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಿಗದಿಯಾಗಿದೆ. ಇದರ ಮಧ್ಯೆ ಮಾರ್ಚ್ ಒಂದರ ಶುಕ್ರವಾರದಿಂದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಆರಂಭವಾಗ್ತಾ ಇದೆ. ಮಾರ್ಚ್ ಇಪ್ಪತ್ತ ಎರಡರ ತನಕ ದ್ವಿತೀಯ ಪಿ ಯು ಸಿ ಪರೀಕ್ಷೆಗಳು ನಡೆಯಲಿದ್ದು, ಪಿ ಯು ಸಿ ಪರೀಕ್ಷೆಗಳೆಲ್ಲ ಬೆಳಗ್ಗಿನ ಅವಧಿಯಲ್ಲಿ ನಿಗದಿ ಮಾಡಲಾಗಿದೆ. ಹೀಗಾಗಿ ಮಾರ್ಚ್ ಒಂದರ ಎಸ್ ಎಸ್ ಎಲ್ ಸಿ ಪೂರಕ ಪರೀಕ್ಷೆಯನ್ನ ಮಧ್ಯಾಹ್ನ ನಡೆಸಲಾಗ್ತಾ ಇದೆ. ಪರೀಕ್ಷೆಯನ್ನ ಮುಂದೂಡಿದ್ರೆ ಸಮಸ್ಯೆ ಆಗುತ್ತೆ ಅಂತ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅವರಿಗೆ ಅನುಕೂಲ ಮಾಡಿಕೊಡಲು ಈ ರೀತಿ ಪರೀಕ್ಷಾ ವೇಳಾಪಟ್ಟಿಯನ್ನ ರಚಿಸಲಾಗಿದೆ. ಆದ್ರೆ ಸೂಲಿಬೆಲೆ ಮತ್ತು ಕೋಣೆ ಮನೆ ಎಂಬ ಕೋಮು ದ್ವೇಷಿಗಳಿಗೆ ಅವತ್ತು ಶುಕ್ರವಾರದ ನಮಾಜ್ ನೆನಪಾಗಿದೆ. ಅದು ಮುಸ್ಲಿಮರ ತುಷ್ಟೀಕರಣದ ತರ ಕಂಡಿದೆ. ಹಿಂದೆ ಮುಂದೆ ನೋಡದೆ ಇವರಿಬ್ಬರು ಈ ವಿಷಯದಲ್ಲಿ ವಿಷವನ್ನೇ ಕಾರಿದ್ದಾರೆ. ಅದಕ್ಕಾಗಿ ಈ ಇಬ್ಬರನ್ನ ನಾನು ಅಯೋಗ್ಯ ಅಂತ ಹೇಳಿದ್ದು. ಇಬ್ಬರು ಅಯೋಗ್ಯರಲ್ಲಿ ಸೂಲಿಬೆಲೆ ಎಂತಹ ಅಯೋಗ್ಯ ಅನ್ನೋದು ನಿಮಗೆ ಗೊತ್ತೇ ಇದೆ. ಸೂಲಿಬೆಲೆ ನಂಬರ್ ಒನ್ ಅಯೋಗ್ಯ ಆಗಿದ್ರೆ ಈ ಕೋಣೆ ಮನೆ ನಂಬರ್ ಟೂ ಅಯೋಗ್ಯ. ಇಬ್ಬರಿಗೆ ತಲೆಹರಟು ಮಾಡೋದು ಬಿಟ್ರೆ ಬೇರೇನು ಗೊತ್ತಿಲ್ಲ. ಸೂಲಿಬೆಲೆಯ ಕರ್ಮಕಾಂಡಗಳೆಲ್ಲ ನಿಮ್ಗೆ ಗೊತ್ತಿದ್ದದ್ದೇ. ಆದ್ರೆ ಈ ಅಯೋಗ್ಯ ಕೋಣೆ ಮನೆ ಮೊನ್ನೆ ಮೊನ್ನೆ ತನಕ ಪತ್ರಕರ್ತನ ಸೋಗಿನಲ್ಲಿದ್ದ. ಕರ್ನಾಟಕದ ಪ್ರಮುಖ ದಿನಪತ್ರಿಕೆಗಳಲ್ಲಿ ಪ್ರಧಾನ ಸಂಪಾದಕನಾಗಿ ಕೆಲಸ ಮಾಡಿದ್ದ. ಆ ಬಳಿಕ ಸ್ವತಃ ಟಿವಿ ಚಾನೆಲ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಈತ ಬಲಪಂಥೀಯರ ಭಜನೆ ಮಾಡಿಕೊಂಡಿದ್ದ. BJP ಸಂಘ ಪರಿವಾರದ ಬಕೆಟ್ ತರ ಕೆಲಸ ಮಾಡಿಕೊಂಡು Kannada ಮಾಧ್ಯಮ ಲೋಕದ ಮಾನ ಮರ್ಯಾದೆ ಕಳೆದಿದ್ರು. ಹೀಗೆ ಪ್ರಧಾನ ಸಂಪಾದಕನಾಗಿರುವಾಗಲೇ ಒಂದು ದಿನ ಇದ್ದಕ್ಕಿದ್ದಂತೆ BJP ಯ ವಕ್ತಾರನಾಗಿ ನೇಮಕವಾಗಿದ್ದ. ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕನೊಬ್ಬ ತಾನು ಆ ಹುದ್ದೆಯಲ್ಲಿರುವಾಗಲೇ ರಾಜಕೀಯ ಪಕ್ಷದ ವಕ್ತಾರನಾಗಿ ನೇಮಕಗೊಂಡಿದ್ದು ಇತಿಹಾಸದಲ್ಲಿ ಇದೇ ಮೊದಲು ಅಂತ ಕಾಣುತ್ತೆ. ಆದರೂ ಅದರಲ್ಲಿ ಅಚ್ಚರಿಯೇನೂ ಇರಲಿಲ್ಲ. ಯಾಕಂದ್ರೆ ಈ ಕೋಣೆ ಮನೆ ಪತ್ರಕರ್ತನಾಗಿದ್ದಾಗಲೂ BJP ವಕ್ತಾರನಂತೆ ನಡೆದುಕೊಳ್ತಾ ಇದ್ದ. ಬಳಿಕ BJP ಪಕ್ಷದ ಅಧಿಕೃತ ವಕ್ತಾರನಾಗಿ ನೇಮಕವಾಗಿದ್ದಾರೆ. ಮೊದಲು ಅನಧಿಕೃತ ವಕ್ತಾರ, ಈಗ ಅಧಿಕೃತ ವಕ್ತಾರ. ವ್ಯತ್ಯಾಸ ಇಷ್ಟೇ. ಈ ಕೋಣೆ ಮನೆ BJP ವಕ್ತಾರನಾಗಿ ವಿಷ ಕಕ್ಕೋಕೆ ಶುರು ಮಾಡಿಕೊಂಡಿದ್ದಾನೆ. ವಿರೋಧಿಗಳ ಮುಖವಾಡ ಕಳಚುತ್ತಿದ್ದೇನೆ ಎಂಬ ಭ್ರಮೆಗೆ ಬಿದ್ದಿದ್ದಾರೆ. ಸಂಪೂರ್ಣವಾಗಿ ಕಳಚಿತು Congress ಮುಖವಾಡ ಅಂತ ಅಂಕಣ ಬೇರೆ ಬರೆದಿದ್ದಾರೆ. ಆದ್ರೆ ಈ ಪುಣ್ಯಾತ್ಮನಿಗೆ ತನ್ನ ಮುಖವಾಡ ಕಳಚಿ ಬಿದ್ದಿರೋದರ ಅರಿವೇ ಇಲ್ಲ. ಈತನ ಪತ್ರಕರ್ತನ ಮುಖವಾಡ ಕಳಚಿ ಬಿದ್ದಿದ್ದು ಇವನಂತಹ ಕೋಮುಕ್ರಿಮಿ ಅನ್ನೋದು ಈ ನಾಡಿಗೆ ಗೊತ್ತಾಗಿದೆ. ಈತನ ಮುಖವಾಡವೆಲ್ಲ ಕಳಚಿ ಬಿದ್ದಿದೆ. ಆದ್ರೆ ಈತ ಮಾತ್ರ ಬೇರೆಯವರ ಮುಖವಾಡಗಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ. ಅದೇನೇ ಇರ್ಲಿ, ಇವರು ಏನೇ ಆಗಿರ್ಲಿ, ಹೀಗೆ ಸುಖ ಸುಮ್ಮನೆ ಧರ್ಮದ್ವೇಷ ಹರಡಿ ಸಮಾಜದ ನೆಮ್ಮದಿ ಹಾಳು ಮಾಡುವ ಇಂಥವರನ್ನ ಸರ್ಕಾರ ಸಹಿಸಿಕೊಳ್ಬಾರದು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಈಗಾಗಲೇ ಇವರಿಬ್ಬರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಇವರಿಬ್ಬರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದು ನಮ್ಗೆ ಗೊತ್ತಿದೆ.
ಇವರಿಗೆ ಮಾನ ಮರ್ಯಾದೆ ಇಲ್ವೇ ಇಲ್ಲ. ಆದರೆ ಸರ್ಕಾರ ಇವರ ಮಾನ ಮರ್ಯಾದೆ ಬಗ್ಗೆ ಚಿಂತೆ ಮಾಡದೆ ಇವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಶಿಕ್ಷಣ ಸಚಿವರು ಕೇವಲ ಬಾಯಿ ಮಾತಿನಲ್ಲೇ ಹೇಳಿದರೆ ಮುಗಿಯಲ್ಲ. ಕಠಿಣ ಕ್ರಮ, ಶೀಘ್ರ ಕ್ರಮ ಅಂತ ಹೇಳುವ ಬದಲಿಗೆ ಕ್ರಮ ತೆಗೆದುಕೊಂಡು ತೋರಿಸ್ಬೇಕು. ಒಂದು ಪರೀಕ್ಷೆಯ ವೇಳಾಪಟ್ಟಿಯಲ್ಲೂ ಇವರು ಕೋಮುದ್ವೇಷ ತೋರಿಸ್ತಾರೆ ಎಂದಾದ್ರೆ ಇವರಿಬ್ಬರು ಈ ಸಮಾಜಕ್ಕೆ ಮಾರಕ. ಇವರನ್ನ ಬಗ್ಗು ಬಡಿಯಲೇಬೇಕು. ಇವರ ಕೋಮು ರೋಗಕ್ಕೆ ಸೂಕ್ತ ಚಿಕಿತ್ಸೆ ನೀಡಲೇಬೇಕು. ಇವರು ಒಂಥರ ವೈರಸ್ ಇದ್ದಂತೆ. ಅದು ಸಮಾಜದಲ್ಲಿ ಹರಡಿದ್ರೆ ಸಮಾಜದ ಸ್ವಾಸ್ಥ್ಯ ಹಾಳಾಗತ್ತೆ. ಹಾಗಾಗಿ ಇಬ್ಬರು ಧರ್ಮದ್ವೇಷಿಗಳಿಗೆ ಸರ್ಕಾರ ಶೀಘ್ರದಲ್ಲೇ ಟ್ರೀಟ್ಮೆಂಟ್ ಕೊಡಲೇಬೇಕಾಗಿದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.